ಮುಖವು ಬಾಡಿರಲು ಕಾರಣ ಏನೆಂದು ಕೇಳಿದೆಯಾ ಕಂದ?
ಹೌದು ಮಾತೆ.
ಮಗನೇ, ಹೇಳುವೆನು ಕೇಳು.
ಜನನಿ, ಅದೇನೆಂದು ಹೇಳು ಅಮ್ಮಯ್ಯ.
ಬಾರೈ ಭಾರ್ಗವ, ನಾ ಸಹಿಸೆ ಶೋಕ.
ಮಾತೆ,
ಚೆನ್ನಾಗಿ ಕೇಳು ಮಗನೇ.
ಅದೇನೆಂದು ಚೆನ್ನಾಗಿ ಹೇಳು ಅಮ್ಮಯ್ಯ.
ಬಾರೈ ಭಾರ್ಗವ, ನಾ ಸಹಿಸೆ ಶೋಕವ. ಬಾರೈ ಭಾರ್ಗವ, ನಾ ಸಹಿಸೆ ಶೋಕವ. ರಾಮ,
ಮಾತೆ,
ನಿನ್ನ ತಾಯಿಯ ದುಃಖವನ್ನು ಹೇಳಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ ಮಗನೇ.
ಆ ನೀನು ದುಃಖಿಸಲು ಕಾರಣವೇನು ಹೇಳು ಮಾತೆ.
ರಾಮ, ಏನೆಂದು ಹೇಳಲಿ ಕಂದ?
ಜನನಿ, ಹೌದು ಮಾತೆ.
ಮಗನೇ, ನನ್ನಿಂದ ಹೇಳಲು ಬಾರದಂತಾಗಿರುವುದಲ್ಲ ರಾಮ.
ಜನನಿ, ಮಾತೆ, ನೀನು ಹೇಳದಿದ್ದರೆ ನನಗೆ ಹೇಗೆ ತಿಳಿಯುವ ತಿಳಿಯಬ ತಿಳಿಯಬಹುದು ಮಾತೆ?
ಎನ್ನಾಣೆಯಲ್ಲಿ ಎಂಥ ಬರಹವ ಬರೆದಿರುವನು ಆ ಜಡಜೋದ್ಭವ.
ಅಮ್ಮಯ್ಯ, ನಿನ್ನ ಬರಹದಲ್ಲಿ ಆ ಜಲದತ್ತು ಏನೆಂದು ಬರೆದಿರುವುದು ಸವಿಸ್ತಾರವಾಗಿ ಹೇಳು ಮಾತೆ.
ಕೇಳಬೇಡ ಮಗನೇ.
ನೀನು ಹೇಳದಿದ್ದರೆ ನನಗೆ ಹೇಗೆ ತಿಳಿಯುವುದು ಮಾತೆ?
ರಾಮ, ಕೇಳಬೇಕು ಎನ್ನುವ ಆತುರ ನಿನಗಿರುವುದಲ್ಲವೇ ರಾಮ?
ಅಮ್ಮಯ್ಯ, ಹೌದು ಮಾತೆ.
ಹೇಳಬೇಕೆಂಬ ಆತುರ ನನಗಿಲ್ಲ ಮಗನೇ.
ಮಾತೆ, ನಿನ್ನ ದುಃಖವನ್ನು ನನಗೆ ನೋಡಲು ಸಾಧ್ಯವಾಗುತ್ತಿಲ್ಲ, ಏನೆಂದು ಹೇಳು ಮಾತೆ.
ಎನ್ನ ಹಣೆಯಲ್ಲಿ ಎಂಥ ಬರಹವ ಬರೆದಿರುವನು ಆ ಜಡಜೋದ್ಭವ.
ಅದನ್ನೇ ಕೇಳುತ್ತಿರುವನು ಮಾತೆ, ನಿನ್ನ ದುಃಖಕ್ಕೆ ಕಾರಣವೇನೆಂದು ಹೇಳು ಮಾತೆ.
ಮಗನೇ, ಈ ನನ್ನ ದುಃಖಕ್ಕೆ ಕಾರಣ ಏನೆಂದು ಕೇಳುವೆಯಾ?
ಜನನಿ, ಹೌದು ಮಾತೆ.
ರಾಮ, ಬ್ರಹ್ಮ ಬರಹ ಬದಲಿ ಬರವ, ಬ್ರಹ್ಮ ಬರಹ ಬದಲಿ ಬರವ, ವಿಧಿಯ ನೇಮವ ಹರಿತವನಾವ.
ಜನನಿ, ಅದೇನೆಂದು ಹೇಳು ಮಾತೆ. ನೀನು ಹೇಳಿದರೆ ಮಾತ್ರ ನನಗೆ ತಿಳಿಯುವುದು ಮಾತೆ. ಜನನಿ,
ವಿಧಿಯ ನೇಮವ ಹರಿತವನಾವ. ಆರೈ ಭಾರ್ಗವ, ನಾ ಸಹಿಸೆ ಶೋಕವ ಬಾರೈ ಭಾರ್ಗವ, ನಾ ಸಹಿಸೆ ಶೋ ಭಾರ್ಗವ.
ಅಮ್ಮಯ್ಯ,
ಬ್ರಹ್ಮನು ಎನ್ನ ಹಣೆಯಲ್ಲಿ ಎಂಥ ಬರಹವನ್ನು ಬರೆದಿರುವನು ಕಂದ.
ಅದೆಂತ ಬರಹವನ್ನು ಸವಿಸ್ತಾರವಾಗಿ ಹೇಳು ಮಾತೆ.
ವಿಧಿಲಿಖಿತ ಮೀರಲು ಯಾರಿಂದಲೂ ಸಾಧ್ಯವಿಲ್ಲ ರಾಮ.
ಹೌದು ಮಾತೆ.
ಇದೇ ನೋಡು ನಿನ್ನ ತಾಯಿಯ ದುಃಖದ ನೇಮ.
ಅಮ್ಮ ಮಾತೆ, ಏನಿದು ನಿನ್ನ ಮಾತಿನ ರೀತಿ? ಅಮ್ಮಯ್ಯ, ಮುಖಚರ್ಯದ ಪ್ರತಿಯನ್ನು ನೋಡಿದರೆ ರಾಹುವಿನಿಂದ ಹಿಡಿಯಲ್ಪಟ್ಟ ಚಂದ್ರನಂತೆ, ಅಗ್ನಿಯಿಂದ ದಗ್ಧವಾದ ವೃಕ್ಷದಂತೆ, ಸೂರ್ಯನ ಕಿರಣಗಳಿಂದ ಬಾಡಿದ ಕಮಲದಂತೆ ಈ ನಿನ್ನ ಮುಖ ಕಮಲದಲ್ಲಿ ಕಳೆಗುಂದಿರಲು ಕಾರಣವೇನು? ಅಮ್ಮಯ್ಯ,
ರಾಮ,
ಈ ನಿನ್ನ ಹೃದಯ ಕಡಲಲ್ಲಿ ಇಂಥ ಆಲಾಹಲವೆಂಬೆರೆದು ನಿನ್ನ ದುಃಖಕ್ಕೆ ಕಾರಣನಾದವನ ಹೆಸರನ್ನು ಹೇಳು ಮಾತೆ. ಕತ್ತನ್ನು ಕತ್ತರಿಸಿ ನಿನ್ನ ಪಾದಚರಣಕ್ಕೆ ಅರ್ಪಿಸಿ ಬಿಡುವೆನು. ತಡ ಮಾಡದೆ ತಡ ಮಾಡದೆ ತಿಳಿಸು ಮಾತೆ, ಯಾವ ಕಾರಣಕ್ಕಾಗಿ ಈ ನಿನ್ನ ಮನೋವ್ಯಥೆ?
ರಾಮ,
ಅಮ್ಮಯ್ಯ,
ಏತಕ್ಕಾಗಿ ಅಳುತ್ತಿರುವೆ? ನಿನ್ನ ದುಃಖಕ್ಕೆ ಕಾರಣನು ಯಾರು ಎಂದು ಕೇಳುತ್ತಿರುವೆ.
ಹೌದು ಮಾತೆ,
ಈ ಕೇಳಬೇಡ ಮಗನೇ.
ಯಾತಕ್ಕಾಗಿ ಕೇಳಬಾರದು ಮಾತೆ?
ರಾಮ,
ಜನನಿ,
ಹೇಳಬೇಕೆಂದರೆ ನನ್ನಿಂದ ಒಂದು ಶಬ್ದವೂ ಹೊರಬಾರದಂತಾಗಿರುವುದು ಕಂದ.
ಅಂತ ಕಠಿಣ ಸ್ಥಿತಿ ನೀನು ಏನಂತ ತಿಳಿಸಿದರೆ ತಾನೇ ಮಾತೆ ನನಗೆ ತಿಳಿಯುವುದು.
ರಾಮ, ನನಗೆ ಬಂದಿರುವ ಕಷ್ಟ ಏನೆಂದು ಕೇಳುತ್ತಿರುವೆಯಲ್ಲ ಕಂದ.
ಜನನಿ, ಹೌದು ಮಾತೆ.
ಮಗನೇ, ಒಂದು ವೇಳೆ ನನ್ನ ದುಃಖದ ವಿಚಾರ ನಿನಗೆ ತಿಳಿದರೆ, ನನ್ನ ದುಃಖಕ್ಕೆ ಕಾರಣ ಯಾರು ಎಂದು ಗೊತ್ತಾದರೆ ನೀನೇನು ಮಾಡಲು ಸಾಧ್ಯ ರಾಮ?
ಅಮ್ಮಯ್ಯ, ಜನನಿ, ಅವನು ತಾರಾದರಾಗಿರಲಿ, ತ್ರಿಲೋಕದಲ್ಲಿ ಎಲ್ಲಿಯೇ ಅಡಗಿರಲಿ, ಬ್ರಹ್ಮ ಅಷ್ಟ ದಿಕ್ಪಾಲಕರೇ ಅವನನ್ನು ಸುತ್ತುವರೆದಿರಲಿ, ಬ್ರಹ್ಮನ ಬ್ರಹ್ಮಾಸ್ತ್ರವೇ ಅವನ ಶಿರವನ್ನು ಕಾಯುತ್ತಿರಲಿ, ಆ ಪರಶುರಾಮ ಆ ಪರಶಿವನ ಪಾಶುಪತಾಸ್ತ್ರವೇ ಅವನ ಶಿರವನ್ನು ಕಾಯುತ್ತಿರಲಿ.
ಮಗನೇ.
ಇದಾವುದನ್ನು ಲೆಕ್ಕಿಸದ ಬಳಿರ ಆ ಪದಾಂತರ ಶಿರವನ್ನು ಅರೆಗಡಿದು ನಿನ್ನ ಪಾದಚರಣಕ್ಕೆ ಅರ್ಪಿಸದಿದ್ದರೆ ರೇಣುಕಾತನೆಯನಾದ ಭಾರ್ಗವ ರಾಮನೇ ಅಲ್ಲವೆಂದು ತಿಳಿದು ಬಿಡು ಮಾತೆ.
ರಾಮ,
ಅಮ್ಮಯ್ಯ,
ಏನು ಹೇಳಲಿ ಎನ್ನಯ ದುಃಖವ, ನನ್ನ ತಂದೆಯು ತೀರಿದ ತಾಪವ.
ನಿನ್ನ ತಂದೆಯನ್ನು ಕೊಂದವನಾದವನಾರೆಂದು ಹೇಳು ಮಾತೆ.
ಬೇಡ ಮಗನೇ, ಆ ವಿಚಾರ ಕೇಳಬೇಡ ರಾಮ.
ಏತಕ್ಕಾಗಿ ಬೇಡ ಮಾತೆ? ಯಾವ ಕಾರಣಕ್ಕಾಗಿ ಕೇಳಬಾರದು ಹೇಳು ಮಾತೆ.
ಮಗನೇ, ಏತಕ್ಕಾಗಿ ಅಳುತ್ತಿರುವೆ ಅಮ್ಮಯ್ಯ ಎಂದು ಕೇಳಿದೆಯಲ್ಲ ರಾಮ, ನನ್ನ ದುಃಖಕ್ಕೆ ಕಾರಣನಾದವನ ಹೆಸರು ಮಾತ್ರ ಕೇಳಬೇಡ ಮಗನೇ.
ಜನನೇ, ಹೌದು ಮಾತೆ. ಯಾವ ಕಾರಣಕ್ಕಾಗಿ ಕೇಳಬಾರದು ಮಾತೆ?
ಅವನಂತ ಅಧಮನೇ ಆಗಿರುವನು ಮಗನೇ.
ಅವನು ಎಂತಾದವನಾಗಿದ್ದರೂ ನೀನು ಅವರ ಹೆಸರನ್ನು ಹೇಳಲೇಬೇಕು ಜನನೇ.
ದುಃಖಕ್ಕೆ ಕಾರಣನಾದವನು ಯಾರು ಎಂದು ಕೇಳಿದೆಯಲ್ಲ ಮಗನೇ.
ಹೌದು ಮಾತೆ.
ರಾಮ, ಹೇಳಲು ನನ್ನಿಂದ ಸಾಧ್ಯವಿಲ್ಲ ಮಗನೇ.
ಜನನಿ, ಅದು ಯಾವ ಕಾರಣಕ್ಕಾಗಿ ಸಾಧ್ಯವಿಲ್ಲ ಹೇಳು ಜನನಿ.
ಆ ವಿಚಾರ ಕೇಳಿದರೆ ಕ್ಷಣ ಮಾತ್ರವೂ ನೀನು ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ ರಾಮ.
ಅದೇ ನಿನ್ನ ದುಃಖವನ್ನು ನಾನು ನೋಡಲು ಸಾಧ್ಯವಾಗುತ್ತಿಲ್ಲ ಮಾತೆ. ಅದಕ್ಕೆ ಕಾರಣ ನಾನು ಪರಿಪರಿಯಿಂದ ಕೇಳುತ್ತಿರುವನು, ಅವನಾರೆಂದು ಹೇಳು ಮಾತೆ.
ಏನು ಹೇಳಲಿ ಎನ್ನಯ ದುಃಖವ, ನನ್ನ ತಂದೆಯು ತೀರಿದ ತಾಪವ.
ನಿನ್ನ ತಂದೆಯನ್ನು ಕೊಂದವನಾದವನಾರೆಂದು ಹೇಳು ಜನನಿ.
ಬೇಡ ಮಗನೇ.
ಯಾವ ಕಾರಣಕ್ಕಾಗಿ ಬೇಡವೆನ್ನುವ ಹೇಳು ಮಾತೆ.
ರಾಮ, ನಿನ್ನ ತಾಯಿಯ ದುಃಖವನ್ನೇ ಸಹಿಸದ ನೀನು ನಿನ್ನ ತಾತನನ್ನು ಕೊಂದ ಅಧಮನು ಯಾರು ಎಂದು ಹೇಳಿದರೆ ನೀನು ಕ್ಷಣ ಮಾತ್ರವೂ ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ
ಜನನಿ, ಅದು ಹೇಗೆ ನಿಲ್ಲಲು ಸಾಧ್ಯವಾಗುತ್ತದೆ ಮಾತೆ?
ರಾಮ.
ಜನನಿ,
ಆದರೆ ಅಂತ ರಾಕ್ಷಸನ ಕೈಗೆ ಒಪ್ಪಿಸಲು ಹೆತ್ತ ಕರುಳು ಒಪ್ಪಿಕೊಳ್ಳುವುದಿಲ್ಲ ಮಗನೇ.
ಮಾತೆ, ನಿನ್ನ ದುಃಖವನ್ನು ನನಗೆ ನೋಡಲು ಸಾಧ್ಯವಾಗುತ್ತಿಲ್ಲ. ಅದವನಾರೆಂದು ಹೇಳು ಮಾತೆ.
ಮಗನೇ, ಅವನ ವಿಚಾರ ನೀನು ಕೇಳಬೇಕೆಂದಿರುವಿಯಾ?
ಜನನಿ, ಹೌದು ಮಾತೆ.
ಅವನು ಯಾರು ಎನ್ನುವುದು ಗೊತ್ತಾದರೆ ನೀನೇನು ಮಾಡಲು ಸಾಧ್ಯ ರಾಮ?
ತಂದೆಯವರ ವೃತ್ತವನ್ನು ಕತ್ತರಿಸಿ ನಿನ್ನ ಪಾದಚರಣಗಳಿಗೆ ಅರ್ಪಿಸಿ ಬಿಡುವೆನು ಅಮ್ಮಯ್ಯ.
ಹೌದೇ ಮಗನೇ?
ಹೌದು ಮಾತೆ.
ಹಾಗಾದರೆ ಕೇಳವನ ವಿಚಾರವನ್ನು.
ಅವನು ಯಾರೆಂದು ಹೇಳು ಮಾತೆ.
ಏನು ಹೇಳಲಿ ಎಂದಯ ದುಃಖವ, ನನ್ನ ತಂದೆಯು ತೀರಿದ ತಾಪವ. ಮಗನೇ, ನಿನ್ನ ತಾತನನ್ನು ಕೊಂದ ಅಧಮನು ಯಾರೆಂದು ಕೇಳಿದೆಯಲ್ಲ ರಾಮ?
ಜನನಿ, ಹೌದು ಮಾತೆ.
ಹಾಗಾದರೆ ಚೆನ್ನಾಗಿ ಕೇಳು ಮಗನೇ.
ಅದೇ ವಿಷಯವನ್ನು ಸವಿಸ್ತಾರವಾಗಿ ಹೇಳು ಮಾತೆ.
ಕಾರ್ತವೀರ್ಯ
ಕ್ಷಣಾರ್ಧದಲ್ಲಿ ಸೇರಿಸಿ ಬರುವೆನು ಮಾತೆ ಯಮನಾಲಯಕ್ಕೆ.
ಬೇಡ ಮಗನೇ.
ಯಾವ ಕಾರಣಕ್ಕಾಗಿ ಬೇಡ ಎನ್ನುವ ಈ ಮಾತೆ?
ಅವನು ಸಾಮಾನ್ಯದವನಲ್ಲ ರಾಮ.
ವೀರ ರೇಣುಕಾತನೆಯನ್ನು ಸಾಮಾನ್ಯದವನೆಂದು ತಿಳಿದಿರುವೆಯಾ ಅಮ್ಮಯ್ಯ?
ಕಳೆದ ಎನ್ನಯ ತಂದೆ ಪ್ರಾಣ, ಕಳೆದ ಎನ್ನಯ ತಂದೆ ಪ್ರಾಣ, ಬಾರೈ ಭಾರ್ಗವ ಶೋಕ. ಭಾರ್ಗವ,
ಜನನಿ,
ಅಧಮನಾದ ಕಾರ್ತವೀರಾರ್ಜುನನು ನನ್ನ ತಂದೆಯನ್ನು ಕೊಂದು ನನ್ನ ಈ ರೀತಿ ದುಃಖಕ್ಕೀಡು ಮಾಡಿರುವನು ರಾಮ. ಈಗ ತಿಳಿಯಿತೆ ನಿನ್ನ ತಾಯಿಯ ದುಃಖದ ನೇಮ.
ಅಹೋ ಅಮ್ಮ ಮಾತೆ, ತಿಳಿಯಿತು ನಿನ್ನಂ ಪಡೆದಾತನ ಮರಣದಿಂದುಂಟಾದ ಮನೋವ್ಯಥೆ. ಜನನಿ, ಹಾಗಾದರೆ ಈ ನಿನ್ನ ಮಗನ ಮಾತನ್ನಾಲಿಸು.
ರಾಮ, ಏನು ಮಗನೇ?
ಮಾತೆ, ಯಾವ ತ್ರಿಲೋಕಗಳಲ್ಲಿರ್ಪ ವೈರಿಗಳನ್ನೆಮಪುರಕ್ಕೆ ಕಳೆಯುವ ಪ್ರಚಂಡ ಪರಾಕ್ರಮಿಯಾದ ಈ ನಿನ್ನ ತನೆಯನಿಗೆ ಸಂತೋಷದಿಂದ ನೇಮವನ್ನು ಕೊಟ್ಟರೆ
ರಾಮ, ನೇಮವನ್ನು ಕೊಟ್ಟರೆ
ಹೊರಗಳಿಗೆ ಆ ದುಷ್ಟ ಕಾರ್ತವೀರ್ಯ ಅರ್ಜುನನ ಬಲದಿಂದಿನಿ ಎಂಬುದು ಯಮಪುರಕ್ಕೆ ಸೇರಿಸಿ ಬರುವೆನು.
ಹೌದೇ ರಾಮ?
ಹೌದು ಮಾತೆ.
ಮಗನೇ,
ಆ ದುಷ್ಟ ಕೊಪ್ಪಿ ಕೃತಾಂತನಂದ ಮದವೇರಿದ ಮದೋನ್ಮತ್ತನಾದ ಆ ದುಷ್ಟ ಕಾರ್ತವೀರ್ಯ ಅರ್ಜುನನ ಸೊಕ್ಕನ್ನಡಗಿಸಿ ಬಿಡುವೆನು.
ಹೌದೇ ರಾಮ?
ಜನನಿ, ನಿನ್ನ ಪಿತನ ಕತ್ತನ್ನು ಕತ್ತರಿಸಿದ ಮದೋನ್ಮತ್ತನ ಮರಣಕ್ಕಾಗಿ ಆಜ್ಞೆಯಂ ಕೊಡು ಅಮ್ಮಯ್ಯ.
ಮಗನೇ,
ಆ ಮದೋನ್ಮತ್ತನಾದ ದುಷ್ಟ ಕಾರ್ತವೀರ್ಯ ಅರ್ಜುನನನ್ನು ಕೆಳಾರ್ಥದಲ್ಲಿ ಸೇರಿಸಿ ಬರುವೆನು ನೋಡು ಜವನಾಲಯ.
ಬೇಡ ಮಗನೇ.
ಯಾವ ಕಾರಣಕ್ಕಾಗಿ ಬೇಡ ಎನ್ನುತ್ತಿರುವಿ ಮಾತೆ?
ರಾಮ, ತಂದೆಯನ್ನು ಕಳೆದುಕೊಂಡು ಇನ್ನು ಕ್ಷಣ ಕಾಲ ಕೂಡ ಕಳೆದಿಲ್ಲ ಮಗನೇ.
ಜನನಿ, ಅಮ್ಮಯ್ಯ,
ಈಗ ಆತುರ ಪಟ್ಟು ನಿನ್ನನ್ನು ಕಳಿಸಿ ನಿನ್ನನ್ನು ಕಳೆದುಕೊಂಡು ಬಾಳುವಂತ ಶಕ್ತಿ ನಿನ್ನ ತಾಯಿಗಿರುವುದೆಂದು ತಿಳಿದುಕೊಂಡಿಯ ರಾಮ?
ಮಾತೆ, ನಾನೇನಾದರೂ ನನಗೆ ಹೇಳಿ ಪುತ್ರನೆಂದು ತಿಳಿದಿರುವೆಯಾ?
ಹೆತ್ತ ತಾಯಿ ಆ ರೀತಿ ಹೇಳಲು ಸಾಧ್ಯವೇನು ರಾಮ?
ಮಾತೆ, ನಿನ್ನ ಆಶೀರ್ವಾದ ಹೊಂದಿದ್ದರೆ ಅಂಥ ಬಲಾಢ್ಯರು ನೂರು ಜನ ಬಂದರು ಎನ್ನನ್ನೇನು ಮಾಡಲಾರರು ಅಮ್ಮಯ್ಯ.
ಮಗನೇ, ಹಾಡೇದ ಒಡಲಿನ ಹರುಷದ ಹೊನಲು ನಿನ್ನ ನುಡಿಯು
ಅಮ್ಮಯ್ಯ, ಜನನಿ, ನನ್ನನ್ನು ಇನ್ನೂ ಚಿಕ್ಕವನೆಂದು ತಿಳಿದಿರುವಿಯಾ ಮಾತೆ?
ರಾಮ? ಹೆತ್ತ ತಾಯಿಗೆ ನೀನಿನ್ನೂ ಚಿಕ್ಕವನು ಕಂದ.
ಆದರೆ ನನ್ನ ತೋಳಿನಲ್ಲಿರುವ ಫಲವನ್ನು ಚಿಕ್ಕದೆಂದು ಭಾವಿಸಬೇಡ ಮಾತೆ.
ಮಗನೇ, ನೀನು ತಿಳಿದುಕೊಂಡಂತೆ ಆ ಕಾರ್ತವೀರನು ಸಾಮಾನ್ಯದವನಲ್ಲ.
ಜನನಿ, ಈಗ ಭಾರ್ಗವರಾಮನು ಸಾಮಾನ್ಯದವನಲ್ಲವೆಂದು ತಿಳಿದು ಬಿಡು ಮಾತೆ.
ರಾಮ, ಅಧಮನಾದ ಕಾರ್ತವೀರನ ಪ್ರಾಣ ಎಲ್ಲಿರುವುದು ಎನ್ನುವುದು ಇದುವರೆಗೂ ಯಾರಿಗೂ ಗೊತ್ತಿರದವ.
ಜನನಿ, ಅವನ ಪ್ರಾಣವೇನಾದರೂ ತ್ರಿಲೋಕಾಧಿಪತಿಯಾದ ಪರಮೇಶ್ವರನಲ್ಲಿರುವುದೇ ಮಾತೆ?
ರಾಮ, ಇಲ್ಲ ಮಗನೇ,
ಜನನಿ, ಮತ್ತೆಲ್ಲಿರುವುದು ವಿಚಾರವನ್ನು ತಿಳಿಸು ಮಾತೆ.
ಗುಪ್ತ ವಿಚಾರದಲ್ಲಿ ಬಾಳಿದಂಥ ಅಧಮನಾದ ಕಾರ್ತವೀರನನ್ನು ಸಂಹರಿಸುವುದು ನಮ್ಮಂತವರಿಗಾಗುವುದಿಲ್ಲ ರಾಮ.
ಎನ್ನ ಎತ್ತಮ್ಮಳಾದ ನೀನು ರೇಣುಕಾದೇವಿಯ ಆಶೀರ್ವಾದ ಬಂದಿದ್ದರೆ ಅಂಥ ನೂರಾರದವರು ಜನನ್ನೇನು ಮಾಡುವರು ಜನನಿ?
ರಾಮ, ಆದರೂ ಅವನನ್ನು ಸಂಹರಿಸಿ ಬರುವೆನೆಂದು ಹೇಳಿದೆಯಾ?
ಮಾತೆ, ಹೌದು ಮಾತೆ.
ಕಾರ್ತವೀರನ ಕದನದಿ ಜಯಿಸಲು ಆಜ್ಞೆಯ ಕೊಡಲು
ನಿನ್ನ ದುಃಖವನ್ನು ನೋಡಲಾಗುತ್ತಿಲ್ಲ ಮಾತೆ, ಆಜ್ಞೆಯನ್ನು ಕೊಡು ಮಾತೆ.
ಬೇಡ ಮಗನೇ.
ಯಾವ ಕಾರಣಕ್ಕಾಗಿ ಬೇಡ ಎನ್ನುತ್ತಿರುವೆ ಮಾತೆ?
ರಾಮ, ಏತಕ್ಕಾಗಿ ಬೇಡ ಅನ್ನುತ್ತಿರುವೆ ಎಂದು ಕೇಳಿದೆಯಾ?
ಜನನಿ, ಹೌದು ಮಾತೆ.
ಮಗನೇ,
ಅಮ್ಮಯ್ಯ,
ಅನ್ಯಾಯವೇ ತುಂಬಿದ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೋ ಅಡಗಿದಾಗ ನಮ್ಮಂಥವರಿಂದ ಏನು ಮಾಡಲು ಸಾಧ್ಯವಿಲ್ಲ ಮಗನೇ.
ಮಾತೆ, ನಿನ್ನ ಆಶೀರ್ವಾದ ಹೊಂದಿದ್ದರೆ ಅವನಂತವನಿಗೆ ನನ್ನನ್ನೇನು ಮಾಡಲಾರನು ಮಾತೆ.
ಕಾರ್ತವೀರನ ಕದನದಿ ಜಯಿಸಲು ಆಜ್ಞೆಯ ಕೊಡಲು ಅಳುತ್ತಿದೆ ಮನವು, ಆಜ್ಞೆಯ ಕೊಡಲು ಅಳುತ್ತಿದೆ ಮನವು. ಬಾರಯ್ಯ ಭಾರ್ಗವ, ನಾ ಸಹಿಸೆ ಶೋಕ. ಭಾರ್ಗವ,
ಜನನಿ,
ಹಡೆದ ಒಡಲಿನ ಹರುಷದ ಹೊನಲು ಈ ನಿನ್ನ ನುಡಿ ಹಾಲ್ಜೇನ ಕಡಲು.
ಆಗಲಿ ಮಾತೆ.
ಮಗನೇ, ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲುಹಿ ತುತ್ತುಣಿಸಿ ಬೆಳೆಸಿದ ಕೈಗಳಿಂದ ಅಧಮನ ಕೈಗೆ ಮಗನನ್ನು ಒಪ್ಪಿಸಲು ಹೆತ್ತ ಕರಳು ಒಪ್ಪಲಾರದು ರಾಮ.
ಅಮ್ಮಯ್ಯ, ಮಾತೆ, ನಿನ್ನ ದುಃಖವನ್ನು ನನಗೆ ನೋಡಲಾಗುತ್ತಿಲ್ಲ ಅಮ್ಮಯ್ಯ.
ಕೊಡಲಾರಳು ನಿನ್ನ ತಾಯಿ ಎಂದೆಂದಿಗೂ ನೇಮ.
ನೀನು ಕೊಡುವ ತನಕ ಎಲ್ಲ ಹಠವನ್ನು ಬಿಡುವುದಿಲ್ಲ ಜನನಿ.
ನೀನು ಏನು ಹೇಳಿದರೂ ಕೊಡಲು ಸಾಧ್ಯವಿಲ್ಲ ರಾಮ.
ಯಾವ ಕಾರಣಕ್ಕಾಗಿ ಕೊಡುತ್ತಿಲ್ಲ ಮಾತೆ?
ತಾಯಿಯ ಮಾತು ಮೀರಿ ಹೋಗುವುದು ತರವಲ್ಲ ರಾಮ.
ನಿನ್ನ ದುಃಖದ ಮುಂದೆ ನಿನ್ನ ತಾಯಿ ನಿನ್ನ ದುಃಖವನ್ನು ನನಗೆ ನೋಡಲು ಸಾಧ್ಯ ಜನನಿ.
ರಾಮ, ಒಂದೇ ಹಠವನ್ನು ಹಿಡಿದಿರುವೆಯಲ್ಲ ರಾಮ.
ಹೌದು ಮಾತೆ,
ಒಂದು ವೇಳೆ ಪಂಚ ತೊಟ್ಟು ಅಧಮನಾದ ಕಾರ್ತವೀರನನ್ನು ಸಂಹರಿಸಿ ಬರುವೆನೆಂದು ಹೇಳಿದೆಯಲ್ಲ.
ನಿನ್ನ ಆಶೀರ್ವಾದ ಹೊಂದಿದ್ದರೆ ಆ ದುಷ್ಟ ಕಾರ್ತವೀರ್ಯ ಅರ್ಜುನನನ್ನು ಕ್ಷಣಾರ್ಧದಲ್ಲಿ ಸೇರಿಸಿ ಬರುವೆನು ಮಾತೆ ಯಮನಾಲಯಕ್ಕೆ.
ಕಳೆದುಕೊಂಡ ತಂದೆಯನ್ನು ದುಃಖಕ್ಕೀಡು ಮಾಡಿದ ನನ್ನನ್ನು ಬಿಟ್ಟು ಈಗ ಆಜ್ಞೆಯನ್ನು ಕೊಡು ಮಾತೆ ಎಂದು ಕೇಳಿದೆಯಲ್ಲ. ಆದರೆ ಸತ್ತು ಹೋಗಿರುವ ನಿನ್ನ ತಾತನು ಮತ್ತೆ ಎದ್ದು ಬರಲು ಸಾಧ್ಯವೇನು?
ಆದರೆ ನಿನ್ನ ದುಃಖವನ್ನು ನನಗೆ ನೋಡಲು ಸಾಧ್ಯವಾಗುತ್ತಿಲ್ಲ ಅಮ್ಮಯ್ಯ.
ಏನೇ ಹೇಳಿದರೂ ವಿಚಾರ ಮರೆತು ಬಿಡು ರಾಮ. ಕೊಡಲಾರಳು ನಿನ್ನ ಹೆತ್ತ ತಾಯಿ ನೇಮ.
ಅಹೋ ಜನ್ಮ ಪಡೆದ ಮಾತೆ, ಈ ನಿನ್ನ ಪುತ್ರನ ಬಾಹುಬಲದ ಮೇಲೆ ನಿನಗೆ ಅನುಮಾನವೇ ಅಮ್ಮಯ್ಯ?
ಇಲ್ಲ ರಾಮ. ಮಗನೇ,
ಹಾಗಾದರೆ ಕೇಳು ಕೇಳು ಎನ್ನಯ ಪ್ರತಾಪವನ್ನು.
ಹೇಳು ಮಗನೇ.
ಜನನೇ, ಮೂವತ್ಮೂರು ಕೋಟಿ ದೇವತೆಗಳ ಬಳಿರ ಆ ದುಷ್ಟ ಕಾರ್ತವೀರ್ಯಾರ್ಜುನನ ಪಕ್ಷ ವಹಿಸಿ ಎನ್ನಡನ ಗಾಳವೆಕ್ಕೆಳೆದರು ಕೇವಲ ತಮ್ಮವನಾದ ಭಾರ್ಗವರಾಮನ ಹಿಂಜರಿಯಲಾರನ ಅಮ್ಮಯ್ಯ.
ರಾಮ ಬಂದರೆ ಹೌದೇ ಮಗನೇ?
ಹೌದು ಮಾತೆ. ಅಮ್ಮಯ್ಯ, ನಿನ್ನ ಮನದ ಚಿಂತೆಯನ್ನು ಬಿಟ್ಟು ಬಿಡು ಜನನಿಯೇ.
ರಾಮ, ಕಂದ,
ಚಂಡ ಪ್ರತಾಪನಾದ ನಿನ್ನ ತಂದೆಯನ್ನು ಕೊಂದವನ ಶಿರವನ್ನು ಹೊರಗಡಿದು ಅವರ ದೇಹವನ್ನು ಹತ್ತು ಕಾಗೆಗಳಿಗೆ ಉಣಬಡಿಸಿ ಹಬ್ಬದೂಟ ಮಾಡಿಸುವೆ.
ಒಂದು ವೇಳೆ ನಿನ್ನ ಮಾತು ಸಟೆಯಾದರೆ ರಾಮ,
ಮಾತೆ, ಈ ನನ್ನ ಮಾತು ಸೆಟೆಯಾದರೆ, ಈ ನನ್ನ ಮಾತು ಸೆಟೆಯಾದರೆ
ಸಟೆಯಾದರೆ ಸಟೆಯಾದರೆ
ಎಂತಹ ಏಡಿ ಪುತ್ರನ ಪಡೆದನೆಂದು ಎಲ್ಲಂ ಧಿಕ್ಕಾರ ಮಾಡು ಮಾತೆ, ಎಲ್ಲಂ ಧಿಕ್ಕಾರ ಮಾಡು. ಅಮ್ಮಯ್ಯ,
ಚೊಕ್ಕಟವಾದ ನುಡಿ ಕೇಳಿ ಅಕ್ಕರತೆಯ ಕರುಳು ಕತ್ತರಿಸಿ ಹೋಗಿ ಬಾ ಮಗನೇ ಎಂದು ನಿಯಮವನ್ನು ಕೊಡುವಳೆಂದು ತಿಳಿದೆಯ?
ನೀನು ಕೊಡಲೇಬೇಕು ಜನನಿ.
ಸಾಧ್ಯವಿಲ್ಲ ಮಗನೇ.
ಯಾವ ಕಾರಣಕ್ಕಾಗಿ ಸಾಧ್ಯವಿಲ್ಲವೆಂದು ಸವಿಸ್ತಾರವಾಗಿ ಹೇಳು ಅಮ್ಮಯ್ಯ.
ಮಗನೇ, ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಆ ಮಧೋನ್ಮತ್ತನಾದ ಕಾರ್ತವೀರಾರ್ಜುನನು ದೇವದಾನವರಿಗಿಂತಲೂ ಸೊಕ್ಕಿನಿಂದ ಮಿಕ್ಕಿ ಮೀರಿದವನವನು.
ಜನನಿ, ಈ ನಿನ್ನ ಭಾರ್ಗವರಾಮನು ಅರಿಷಡ್ವರ್ಗ ಗುಣಗಳನ್ನು ದೂರ ಮಾಡಿದವನು ಜನನೇ.
ದತ್ತಾತ್ರೇಯವರ ಪ್ರಸಾದದಿಂದ ಜನಿಸಿದಂಥವನಾಥಮನಾದ ಕಾರ್ತವೀರ.
ಜಮದಗ್ನಿಯ ಆಶೀರ್ವಾದವಿರುವುದು ಮಾತೆ.
ಸಾಧನ ಬಾಹುಳ್ಳವನ ಅಧಮನಾದ ಕಾರ್ತವೀರ್ಯನು
ನನಗೆ ಎತ್ತ ತಾಯಿಯಾದ ರೇಣುಕಾದೇವಿಯ ಆಶೀರ್ವಾದವಿರುವುದು ಅಮ್ಮಯ್ಯ.
ಹತ್ತು ತಲೆಯ ರಾವಣಾಸುರನೇ ಅವನನ್ನು ಸಂಹರಿಸಬೇಕೆಂದವನಲ್ಲಿಗೆ ಹೋದಾಗ ಅವನ ಮಾತಿಗೆ ಒಡಂಬಟ್ಟು ಅವನು ಹೇಳಿದಂತೆ ಕೇಳಿಕೊಂಡು ಬಿದ್ದಂತ ಹತ್ತು ತಲೆಯ ರಾವಣನಿಂದಾಗದ ಕಾರ್ಯ ಚಿಕ್ಕ ಕಂದನಾದ ನಿನ್ನಿಂದ ಸಾಧ್ಯವಿಲ್ಲ ಮಗನೇ.
ಜನನಿ ಮಾತೆ, ಹತ್ತು ತಲೆಯ ರಾವಣನನ್ನು ಎನ್ನೊಡನೆ ಹೋಲಿಸುತ್ತಿರುವೆಯಾ ಜನನಿ?
ರಾಮ. ಹಾಗಲ್ಲ ರಾಮ, ನಾನೊಂದು ಮಾತು ಹೇಳುವೆನು, ಚಿತ್ತ ಬಿಟ್ಟು ಕೇಳು ಕಂದ.
ಮತ್ತೆ ಹೇಗೆ ಜನನಿ? ಅದೇನೆಂದು ಹೇಳು ಅಮ್ಮಯ್ಯ.
ನಿನ್ನ ತಂದೆ ನನ್ನನ್ನಾಶ್ರಮವನ್ನು ಸೇರಿಸಿಕೊಳ್ಳಬೇಕಾದರೆ ನನ್ನಲ್ಲೊಂದು ಪಂಥವನ್ನು ತೊಟ್ಟನು.
ಅದೇನೆಂದು ಹೇಳು ಜನನಿ.
ರೇಣುಕ, ನೀನು ನನಗೆ ತಕ್ಕ ಸತಿಯಾಗಿ ನನ್ನ ಆಶ್ರಮದಲ್ಲಿ ಬಾಳಬೇಕಾದರೆ ನದಿಗೆ ಹೋಗಿ ಮರಳಿನ ಕೊಡದಿಂದ ಜಲವನ್ನು ನನ್ನ ಪೂಜೆಗೆ ತಂದರೆ ಆಗ ನಿನ್ನ ಪತಿವ್ರತ ಧರ್ಮದಿಂದ ನಾನು ನಿನ್ನನ್ನ ಆಶ್ರಮವನ್ನು ಸೇರಿಸಿಕೊಳ್ಳುವೆನೆಂದನು ಆ ನಿನ್ನ ಹೆತ್ತಪ್ಪನು.
ಹ ಜನನಿ, ನಾನು ಆ ದುಷ್ಟ ಕಾರ್ತವೀರ್ಯಾರ್ಜುನನನ್ನು ಕೊಂದರೆ ನಿನ್ನ ಪತಿವ್ರತೆಗೆ ಯಾವ ರೀತಿಯ ಭಂಗವಾಗುವುದಿಲ್ಲ ಮಾತೆ.
ಮಗನೇ, ರಾಮ.
ಅಮ್ಮಯ್ಯ,
ಆದರೆ ದಾರಿಯಲ್ಲಿ ಹೊರಟಾಗ ಏನಾಯಿತು ಗೊತ್ತೇ ಕಂದ?
ಅದೇನೆಂದು ಹೇಳು ಮಾತೆ.
ನಾಗಸರ್ಪವು ನನ್ನೆದುರಿಗೆ.